ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಅನ್ನೋದು ನಿಮ್ಗೆ ಗೊತ್ತೈತಿ. ಆಲ್ರೆಡಿ ನೀವು ತಮ್ನೇಲ್ ನೋಡಿ ಈ ಒಂದು ವಿಡಿಯೋನ ಕ್ಲಿಕ್ ಮಾಡೇ ಇರ್ತೀರಿ. ಸೊ ಫ್ರೆಂಡ್ಸ್, ತಮ್ನೇಲ್ನಾಗ ನಾ ಏನಂತ ಹಾಕಿನಪ್ಪ ಅಂದ್ರೆ, ನಿಮ್ಗೆ ಏನಾರ ಯೂಟ್ಯೂಬ್ನ್ಯಾಗ ನೀವು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಹಾಕ್ಬೇಕಂತೇಳಿ ನೀವು ಯೂಟ್ಯೂಬ್ನ್ಯಾಗ ಟ್ರೆಂಡಿಂಗ್ ಟಾಪಿಕ್ಗಳನ್ನ ಅಥವಾ ಗೂಗಲ್ದಾಗ ಟ್ರೆಂಡಿಂಗ್ ಟಾಪಿಕ್ಗಳನ್ನ ಸರ್ಚ್ ಮಾಡ್ತಿರ್ತೀರಿ. ಅವಾಗ ಏನಾಕತ್ತಪ್ಪ ಅಂದ್ರೆ, ಯಾರ್ಯಾರೆಲ್ಲ ಈ ಒಂದು ಕೆಲಸನ ಮಾಡ್ತಿರ್ತಿರ್ಲೆ, ನಿಮಗೆ ಚಿಂತೆ ಬಿಡ್ರಿ. ಇನ್ನು ಮ್ಯಾಲೆ ನೀವು ಆರಾಮಾಗಿ ನೀವು ಒಂದು ಮೊಬೈಲ್ದಾಗನ ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋದಾಗನ ಈ ಒಂದು ಅಪ್ಡೇಟ, ಈ ಒಂದು ಆಪ್ಷನ್ನ ಕೊಟ್ಟಾನು ಯೂಟ್ಯೂಬ್ದವ. ಏನಂತ ಕೊಟ್ಟಾನಪ್ಪ ಅಂದ್ರೆ, ನೀವು ಟ್ರೆಂಡಿಂಗ್ ಟಾಪಿಕ್ಗಳನ್ನ ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋದಾಗ ನೀವು ಹುಡುಕಿ ತೆಗಿಬೋದು ಮತ್ತು ನೀವು ನೋಡ್ಕೋಬೋದು ಯಾವ್ಯಾವ ಒಂದು ಕಂಟೆಂಟ್ ಟ್ರೆಂಡಿಂಗ್ನಾಗ ಐತಿ, ಯಾವ ಒಂದು ಟಾಪಿಕ್ ಭಾಳ ವೈರಲ್ ಆಗತೈತಿ ಅಂತೇಳಿ. ಸೊ ಫ್ರೆಂಡ್ಸ, ಈ ಒಂದು ಟ್ರಿಕ್ಕ, ಈ ಒಂದು ಟಿಪ್ಸನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಆರಾಮಾಗಿ ತಿಳ್ಕೊರಿ, ಇದ್ರಾಗ ಏನು ಭಾಳ ಏನು ಗುದ್ದಾಡೋದಿಲ್ಲ. ಮತ್ತು ಈ ಒಂದು ಅಪ್ಡೇಟ, ಈ ಒಂದು ಟ್ರಿಕ್ ನಿಮ್ಗೆ ಇಷ್ಟ ಆದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇದೇ ಥರ ಯೂಟ್ಯೂಬ್ನ್ಯಾಗ, ಇನ್ಸ್ಟಾಗ್ರಾಮ್ನ್ಯಾಗ, ಫೇಸ್ಬುಕ್ನ್ಯಾಗ ಮತ್ತು ಯಾವುದೋ ಒಂದು ಇಶ್ಯೂಸ ನಿಮಗಿದ್ರೂ, ನಿಮ್ಗೆ ಯಾವುದೋ ಒಂದು ಅಪ್ಡೇಟ್ ಬೇಕಾದ್ರೂ ನನಗೆ ಕೆಳಗೆ ನೀವು ಕಮೆಂಟ್ ಮಾಡಿರಿ. ನಾ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಿರ್ತೀನಿ ನನ್ನ ಚಾನಲ್ದಾಗ. ನಿಮಗೆ ಕೆಲವೊಂದಿಷ್ಟು ವೀಡಿಯೋಗಳ ಲಿಂಕ್, ಇಂಪಾರ್ಟೆಂಟ್ ಆಗಿರುವಂಥ ವೀಡಿಯೋಗಳ ಲಿಂಕ್ ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ಇಟ್ಟಿರ್ತೀನಿ. ಹೋಗಿ ನೀವು ಚೆಕ್ಔಟ್ ಮಾಡ್ಕೊಂಡು ಅವು ಒಂದು ಟ್ಯೂಟೋರಿಯಲ್ಲ ನೋಡಿ ನೀವು ಇಷ್ಟ ಆದ್ರೆ ಲೈಕ್ ಮಾಡಿರಿ ಅವಕ್ಕೂ. ಮತ್ತು ಅವನ್ನ ಒಂದು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಇಷ್ಟ ಆದ್ರೆ, ಯೂಸ್ಫುಲ್ ಆದ್ರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ. ಹಂಗಿದ್ರೆ ತಡ ಮಾಡೋದು ಬೇಡ, ಬರ್ರಿ ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಂದುಬಿಟ್ಟು ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋ ಅನ್ನೋದು ಅಪ್ಲಿಕೇಶನ್ ಐತಿ, ನಿಮಗೆ ತಿಳ್ಕೊಂಡಿರ್ತೀರಿ ನೀವು. ಈ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡಿರಿ. ಈ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡಿದ ಮೇಲೆ ನೀವು ಇಲ್ಲಿ ನೋಡ್ಬೋದು, ಮೊದಲಿಗೆ ಇಲ್ಲಿ ಕೆಳಗೆ ಮೂರು ಒಂದು ಆಪ್ಷನ್ ಕೊಟ್ಟಿರ್ತಾನ ಇಲ್ಲಿ ಅನಾಲಿಟಿಕ್ಸ್ ಅಂತೇಳಿ. ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ನೀವು, ನಿಮ್ಮ ಒಂದು research, over view, content, audience ಅಂತೇಳಿ ನಾಲ್ಕು ಆಪ್ಷನ್ ಕೊಡ್ತಾನೆ. ಇಲ್ಲಿ ರಿಸರ್ಚ್ ಅಂತೇಳಿ ಒಂದೇ ಒಂದು ಆಪ್ಷನ್ ಐತ್ಲೆ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ, ನನಗೆ ಕನ್ನಡ ರಿಲೇಟೆಡ್ ಆಗಿ ಟ್ರೆಂಡಿಂಗ್ ಕಂಟೆಂಟ್ಗಳು ಬೇಕಾಗ್ಯಾವತ್ತ ನಾನು ಅನ್ಕೊಂದನು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೆಳಗೆ ಕಂಟೆಂಟ್ಗಳು ಟ್ರೆಂಡಿಂಗ್ನಾಗ ಇರುವಂಥ ಕನ್ನಡ ಒಳಗೆ. ಅದು ಟೆಕ್ನಿಕಲ್ ರಿಲೇಟೆಡ್ ಬೇಕಾದ್ರೆ ಟೆಕ್ನಿಕಲ್ ರಿಲೇಟೆಡ್, ಇಲ್ಲಪ್ಪ ನನಗೆ ಬೇರೆ ಒಂದು ರಿಲೇಟೆಡ್ ಬೇಕಂದ್ರೆ ನಿಮ್ಗೆ ಇಲ್ಲಿ ಕೆಳಗೆ ಕೆಲವೊಂದಿಷ್ಟು ಆಪ್ಷನ್ ಕೊಡ್ತಾನು, ಡಿವೈಡ್ ಮಾಡ್ತಾನು ಹಲವಾರು ರೀತಿ ಕಂಟೆಂಟ್ಗಳು. ಟೆಕ್ನಿಕಲ್ದಾಗ ಯಾವ್ಯಾವ ಥರ ಕಂಟೆಂಟ್ಗಳು ವೈರಲ್ ಆಗತ್ತವ ಅಂತೇಳಿ. ನಿಮಗೆ ಕನ್ನಡ ಬೇಡಪ್ಪ, ನಿಮ್ಗೆ ಯಾವುದೇ ಒಂದು IPL news ಬೇಕಂದ್ರೂ IPL ಅಂತ ಸರ್ಚ್ ಮಾಡಿದ್ರೆ ಸಾಕು ನೀವು, IPL ಮೇಲೆ ಬರ್ತಾವೆ ವಿಡಿಯೋಗಳು. ಇಲ್ಲಿ ನೋಡ್ಬೋದು ನೀವು ಹೈಲೈಟ್ಸು, ನಿನ್ನೆ ಹೈಲೈಟ್ಸ್ಗಳನ್ನ ಇವತ್ತು ತೋರಿಸ್ತಾರೆ. ಅದು ಬೇಡಪ್ಪ, ಇವು ಟ್ರೆಂಡಿಂಗ್ ಬೇರೆ ಥರ ಒಂದು ನಮಗೆ ನ್ಯೂಸ್ ಫೀಲ್ಡ್ನ್ಯಾಗ ಬೇಕಪ್ಪ ಅಂದ್ರೆ ನೀವು ನ್ಯೂಸ್ ಅಂತೇಳಿ ಸರ್ಚ್ ಮಾಡಿ, ಕನ್ನಡ ಬೇಕಾದ್ರೆ ಕನ್ನಡ ಅಂತೇಳಿ ಸರ್ಚ್ ಮಾಡಿರಿ. ನಾನು ಕನ್ನಡ ಅಂತೇಳಿ ಸರ್ಚ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಯಾವ ಒಂದು ನ್ಯೂಸು ಹೈಲೈಟ್ ಆಗತೈತಿ ಅಂತೇಳಿ ನಿಮ್ಗೆ ಗೊತ್ತೈತಿ. ಈಗ ನಿಮಗೆ ಯಾವುದಪ್ಪ ಮೂವಿ ಫೀಲ್ಡ್ನ್ಯಾಗ ಬೇಕಾದ್ರೆ ಮೂವಿ ಫೀಲ್ಡ್ ಅಂತ ನೀವು ಸರ್ಚ್ ಮಾಡ್ಬೋದು. ಇಲ್ಲಿ ನಿಮಗೆಲ್ಲ ಯಾವ ಒಂದು ಕಂಟೆಂಟ್ ಮೇಲೆ ಭಾಳ ಟ್ರೆಂಡಿಂಗ್ ಆಗತೈತಿ ಅನ್ನೋದು ನೀವು ಸಹ ಆರಾಮಾಗಿ ನೀವು ಇಲ್ಲಿ ತಿಳ್ಕೊಬೋದು. ನಾ ಮೂವಿ ಕನ್ನಡ ಅಂತೇಳಿ ಸರ್ಚ್ ಮಾಡ್ತೀನಿ. ಕನ್ನಡ ಒಳಗೆ ಯಾವ ಒಂದು ಮೂವಿ ಭಾಳ ಹೈಲೈಟ್ಸ್ ತಗೋತೈತೋ ಎಲ್ಲ ಥರ ಅಪ್ಡೇಟ್ ನೀವು ಒಟ್ಟು ನಿಮ್ಗೆ ಏನು ಬೇಕು ಎಲ್ಲ ಥರ ಇಲ್ಲಿ ಟ್ರೆಂಡಿಂಗ್ ಟಾಪಿಕ್ ಇಲ್ಲಿ ಸಿಗ್ತಾವೆ. ಈ ಒಂದು ಟಾಪಿಕ್ ಮ್ಯಾಗ ಮಾಡಿದ್ರೆ ನೀವು ಆರಾಮಾಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಗ್ರೋತ್ ಮಾಡ್ಕೋಬೋದು. ನಾವೊಂದು ಅರ್ನಿಂಗ್ಸ್ ಬಗ್ಗೆ ಸರ್ಚ್ ಮಾಡ್ತೀನಿ, ಈಗ ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ನೀವು ನೋಡ್ಬೋದು, ಅರ್ನ್ ಮನಿ ಆನ್ಲೈನ್ ಅಂತೇಳಿ ನಾನು ಸರ್ಚ್ ಮಾಡಿನಪ್ಪ ಅಂದ್ರೆ ಅರ್ನಿಂಗ್ ಮ್ಯಾಲ್ತ ಇಲ್ಲಿ ಎಷ್ಟು ಕಂಟೆಂಟ್ಗಳು ಬರ್ತಾವೆ ಅಂತೇಳಿ ನೀವು ನೋಡ್ಬೋದು. ಅವರು ಬರೀ ಮೂರು ಮೂರು ಕಂಟೆಂಟ್ಗಳನ್ನ ಕೊಡ್ತಿರ್ತಾರೆ. ನೀವು ಅದನ್ನು ನೋಡ್ಕೊಂಡು ಬೇಕಾದ್ರೆ ಅದ್ರ ಮೇಲೆ ಒಂದು ವೀಡಿಯೋನ ಮಾಡ್ಬೋದು, ಅಥವಾ ಅದ್ರ ರಿಲೇಟೆಡ್ ಆಗಿ ಬೇರೆ ಒಂದು ಅಪ್ಲಿಕೇಶನ್, ಬೇರೆ ಒಂದು ಅರ್ನಿಂಗ್ಸ್ ಬಗ್ಗೆ ನೀವು ಐಡಿಯಾನ ಕೊಡ್ಬೋದು. ಸೊ ಫ್ರೆಂಡ್ಸ, ಈ ಒಂದು ಯೂಟ್ಯೂಬ್ ಸ್ಟುಡಿಯೋದಾಗ ಆಪ್ಷನ್ನ ಈ ಒಂದು ಅಪ್ಡೇಟ ಬಂದು ಭಾಳ ದಿವಸ ಆಗೈತಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಂದಿಗೆ ಐಡಿಯಾ ಅನ್ನೋದು ಇರೋದಿಲ್ಲ. ಈ ಒಂದು ಐಡಿಯಾನ ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಶೇರ್ ಮಾಡತ್ನು. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಯೂಸ್ಫುಲ್ ಆದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಅಪ್ಡೇಟ್ನ ತೊಗೊಂಬರ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ.